ಹನ್ನೆರಡು ಆತು ಎಬಸ್ ಎಬಸ್ ಅಲ್ಲ ಆರಾಮ ಊರ್ಗೊಡ್ರ. ಹಲೋ ಹಲೋ ಹಲೋ, ಎಲ್ಲಿ ಕುರ್ಚಿ ಎಲ್ಲಿ ಮಮ್ಮ, ಎಲ್ಲಿ ಮಕ್ಕೋರ ಇವನು? ನೀ ಆರಾಮ್ ಗೈಚ್ಕೊಂಡ್ರೆ ಸೌಂಡ್ ಬಾಕ್ಸ್ ಅದು ಹಿಂದೆ ನೋಡಟ ಡುಬಿನ್ಯಾಗ ಬಿದ್ದು ಅಂದ್ರೆ ಹರೇ ವಯಸ್ಸಿನಾಗ ಮತ್ತೆ ಹಿಂಗೆ ಆಗೋದತ್ತೆ. ಎಲ್ಲಿ ಹುಸಾಬ್ರಿ ನೋಡ್ಕೋತೀರ ಇಲ್ಲಿ ಆರಾಮ ಅವ. ಏ ಎಣ್ಣೆ ಮೇಲೆ ಎಣ್ಣೆ ಎಲ್ಗಪ್ಪ. ಏಯ್ ಬರ್ಡೇ ಕಾರ್ಯಕ್ರಮ ಐತಿ ಹೆಣ್ಮಕ್ಳದು ಒಂದಾರ ನೆಲ್ಲ ಮಾಮ ಎಲ್ಲಿ ಒದ್ರಾತಿ? ಹಂಗ ಆಟ ಹುರುಪ್ಲೆ ಹೋದ್ರಲ್ಲ ಹುಡುಗಿಯರ್ ದಣ್ಣಿ ಒಳಗೆ ಹಿಂಗ್ಯಾಕೆ ಬರ್ಸ್ಲೆ ಹೋದ್ರ ಆಟ? ಹಾ ಹಂಗೆ ಹೋದ್ರ ಆಟ ಆಟ ಮಾತ್ರ ಲೈಟ್ ಕಡಿಮೆ ಮಾಡಿ ಏನು ಕಾಣ್ವಾತ್ ನೀ ಹೇಳ. ಹಾ ಬೇಡ ಬೇಡ. ಏ ನಿಲ್ಲ, ಏನು ಹಿಂಗ್ಯಾಕೆ ಹೋಯ್ತು ಹುಡುಗಿಯರ ಗತಿ ಹೋದ್ರತಿ? ನಿಲ್ಲ ಆಟ ಬೈನ ಇಲ್ಲ ಆರಾಮ ಅವ್ರ. ನೀವು ಆಟನ ಇಲ್ಲೇ ಬುಕ್ ಮಾಡಿರು? ಹಾ ಬಾಲ್ಕನಿ ಡ್ಯಾನ್ಸರ್ ನೋಡ್ಕೋತ ಮುಂದಿನ ಲಗ ಹೋಗಿದಿ. ಇಲ್ಲ ಹೋಗೋದು ಆಗೋದು ಇರ್ತೈತಿ. ಇವ್ರೇನು ಪೇಮೆಂಟ್ ತೊಂದು ಮನಿ ಹೋಗ್ಕಾರ, ನಿಂದ ಏನು ಇನ್ನ ಭಾಳ ಐತಿ ಜೀವನ. ಹಾ ಏ ಲೈಟಿಗೆ ಮಿಂಚಾತಾರೇನು ಬಾಯಿಗಳ ಬರೋಬ್ಬರ. ಹಾ ಮೊಬೈಲ್ ಜೂಮ್ ಹಾಕ್, ಜೂಮ್ ಹಾಕ. ಹಾ ಇಬ್ರಿಗೆ ಜೂಮ್ ಹಾಕ, ಮೂಗೆಲ್ಲ ಕಾಣ್ಬೇಕು ನೋಡ್ ಹಂಗ ಹಾಕವ್ನ ಅವ್ನು ಜೂಮ್. ಏ ಒಳ್ಳೆ ಬರಿಗೇಟ್ ಹೇಳೋ ಮೊಮ್ಮಗೋರ್ರ, ನಿಮಗೇನು ಹೇಳಂಗಿಲ್ಲ. ಎಲ್ಲೆಲ್ಲಿ ಕುಂಡ್ರ ಒಟ್ಟ ಕಾರ್ಯಕ್ರಮ ಮಟ್ಟ ಎಲ್ಲೆಲ್ಲಿ ಹೋಗ್ಯಾರ ಮತ್ತೆ? ಯಾಕಂದ್ರೆ ವಿಶೇಷ ಬರ್ಡೇ ಕಾರ್ಯಕ್ರಮ ನಾವು ಬರೋದಕ್ಕೆ ಭಾಳ ಕಡಿಮೆ. ಎಲ್ಲಿದೆಪ್ಪ ಸಾತ್ವಿಕ ಮಕ್ಕೊಂಡು ಬಾರ ಅಪ್ಪ, ನೀನ್ ಸಂಬಂಧ ಬಂದನ ಬಾ. ಅಲ್ಲ ಏ ಒಂದ್ ಏ ಬಾಯಿಗಳು ಅವನ ಜಾಗ್ರತ ಪೇಮೆಂಟ್ ಕೊಟ್ಟಾನವ. ಒತ್ತಗೋರ್ ಒಂದ್ ಎರಡು ಪಪ್ಪಿ ಕೊಡ್ರಿ ಅವಂಗ. ಏ ತೋ ತೋ ಬೈ, ನೀ ಏನ್ ನಿನಗೇನು ಹೇಳುದ? ಏ ಮಾಲಕವ. ಹಾ ನೀಲ್ ಆಟ ಹುರುಪ್ಲೆ ಕೈ ಮಾಡಿ ಎಲ್ಲರಿಗೂ ಆಟ ಕೈ ಮಾಡ. ಹೌದು ಇದು. ಹಾ ಈಕಿಗೆ ಪೇಮೆಂಟ್ ಲಗೋಡ್ ಕೊಡ, ಪಪ್ಪಿ ಕೊಟ್ಲ ನಿನಗ. ನಾಚಬೇಡ, ಅಲ್ಲೋ ಬೈಕ್ ಬಂದ ನೋಡ, ಅಕ್ಕಿ ಬಗಲಾಗಟ್ ಹೋಗ.
ಅಲ್ಲ, ನೀ ಕರೆದ್ರೆ ಬರ್ಲಿಲ್ಲವ, ನಾವು ಕರೆದ ತಕ್ಷಣ ಬಂದ. ಇಷ್ಟ ಗಂಡಸರ್ಗೂ ಹಿಂಗಸರ್ಗೂ ಇರೋ ವ್ಯತ್ಯಾಸ.
ಅದನ್ನ ತಿಳ್ಕೊಂಡ ಕರ್ದ್ನ ನಮ್ಮ ಗಂಡಸರ ಪರಿಸ್ಥಿತಿ ನಾವ ಕರ್ತ ಅರ್ಥ ಮಾಡ್ಕೋಬೇಕಲ್ಲ ಮತ್ತೆ. ಹಾ ಒತ್ಕೋ ಅವನ ಮಾಲಕವ. ಹೌದು ಇದು
ಅದ ರಾಜು ಅಣ್ಣ, ಗಂಡಸರಿಗೆ ಹೆಂಗಸರಿಗೆ ಇರೋ ವ್ಯತ್ಯಾಸ ಅಲ್ಲದ, ಗಣಸ್ ಗಂಡಸರಿಗೆ ಮತ್ತು ಹುಡುಗಿಯರಿಗೆ ಇರೋ ಸಂಬಂಧ ಅದು.
ಹಾ ಹಾ, ಅಟ್ಯಾಚ್ಮೆಂಟ್ ಅದ. ಈಗ ಬರ್ಡೇ ಬರೋಬ್ಬರ ಆತಿಲ್ಲಪ್ಪ.
ಎಷ್ಟಿದ್ರು ಅವ ನಮ್ಮ ತಮ್ಮನ, ನಮ್ಮ ಅಕ್ಕನ ಮಗ ಅವ.
ಕಾರ್ಯಕ್ರಮ ಮುಗಿಬೇಕು, ಫೋನ್ ಎಬ್ಸಿವ್ರು ಸ್ವಿಚ್ ಆಫ್ ಹಾಕಿ ಬಿಡತ್ತೇಳಿ ನಿಮ್ಮ ಅಪ್ಪಾರ್ ಗಟ್ಟ ಫೋನ ಬಸ್ಬಾಡತ್ತಾಳ ಅವನ ಅವನ ಇರ್ಬಾ ಅಪ್ಪ. ಶಾನ್ಯ ಇದೆಯಾ ನಕ್ಕಿ ನೋಡು. ಹಾಂ, ಇಲ್ಲಿ ಬಡ್ಡೆ ಐತ್ರಿ ಹುಲಿಂದ. ಎಷ್ಟನೇ ವರ್ಷ ಅಪ್ಪ? ಏಳನೇ ವರ್ಷ. ಎಲ್ಲ ನೀನು ಮುಂದಿನ ಎಲ್ಲ ಲೀಗಲ್ ಕೆಲಸಗಳೆಲ್ಲ ಎಲ್ಲ ದೇವ್ರ ಈಡೇರಿಸ್ಲಿ. ಹಾಂ, ಮೊಬೈಲ್ ಗುಲಾ ಮೊಬೈಲ್ ಯೂಸ್ ಮಾಡ್ತಿ? ಹಾಂ, ಮಾಡಬೇಡ ಯಪ್ಪ, ಭಾಳ ಸುಮಾರು ಐತಿ ಮೊಬೈಲ. ಟೆಂತ ಸೆಕೆಂಡ್ ಇಯರ್ ಆಗೋ ತನಕ ಸುಮ್ಮಿರು ಅಟ. ಈಗ ಮೊಬೈಲ್ ಅದು ಕೊಡ್ಬೇಡ, ಹಿಡಿಬೇಡ ಅಪ್ಪ ನೀ. ಅವ್ರ ಮಾಮ ಇಲ್ಲದಾನ, ನೀ ಒಳ್ಳೆ ಬರ್ಗೆಟ್ ಹೇಳಣ. ನಿನ್ನ ಕಡೆ ಎರಡು ಮೊಬೈಲ ಅವಂಗೊಂದು ಕೊಟ್ಟೇನ? ಇಲ್ಲ ಹೋಗಿ ಬನ್ನಿ, ನಾನು ಇಬ್ರು ಕೂಡ ಆಮೇಲೆ ಸಪ್ರೇಟ್ ಮಾತಾಡ್ನು. ಹಾಂ, ಕುಂಡ್ರೆ ಎಲ್ಲ ಗೈಚಿ ಅಲ್ಲಿ ಅವ್ರ ಬಗಲಾಗ ಹೋಗಿ ನೀವು ಇವತ್ತು ನಡ್ಕೊಂಡ್ರಕ್ಕೆ ಬಾರ. ಎಲ್ಲಿ ಲಗತಾನವ ಎಲ್ಲಿ ಬರ್ಡೇ ಕಾರ್ಯಕ್ರಮಕ್ಕೆ ನಾವು ವಿಶೇಷವಾಗಿ, ಯಾಕಂದ್ರೆ ನಾವು ಜಾತ್ರೆ ಕಾರ್ಯಕ್ರಮ ನೆಲ್ಲ ಆಯಾ ಮಾಮ ನೆಲ್ಲ ಆಟ ಮಾತಾಡ್ತೀನಿ. ಹಾಂ, ಸೊ ಎಲ್ಲ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬೇಡ, ಹಾಂ ಬೇಡ ಅನ್ನತ್ತಾನ. ಅಲ್ಲಿ ಕರೆಂಟ್ ಪರೆಂಟ್ ಮುಟ್ಟಿ ಬೆಳಿ
ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಬೇಡಲ್ಲ, ಸುಮ್ಮ ಇರಂಗಾರ. ಮೂರು ಮೊಬೈಲ್ ಚಾಲು ಅದಾವು, ಬಾಯಿ ಸುದ್ದಿಲ್ಲ. ಇನ್ನು ನಡಕ್ಕೆ ಏನಾರು ಬಾಯ್ಸಿದ್ರೆ ಅದ್ರ ಮೇಲೆ ಸಾಹಿತ್ಯ ಬರ್ದು ನಿನ್ನ ಮೇಲೆ ಹಾಡ್ತಾನ. ಇಲ್ಲ, ನಮ್ಮ ಮಾವ ಹಂಗೇನಿಲ್ಲ, ನಡಕ್ ನಡಕ್ ಅವಂದು ಒಟ್ಟು ಏ ಮತ್ತೆ ಅಬಸ. ಸೊ ಅಕ್ಕಾರ ಆರಾಮ್ರಿ? ಎಲ್ಲಿ ಎಲ್ಲಿ ಅದಾರ ಅಕ್ಕಗಳು? ಎಲ್ಲಿ ಅದಾರ? ಎಲ್ಲಿ ಅದಾರ? ಯಾವಾಗ ಅವ್ರಿ ಸಿಗವ ಆರಾಮ? ನೀವು ಒಳ್ಳೆ ಗೈಚಿ ಮೂಲ್ಯಾಕ ಕೂತೀರಿ. ಹಾಂ, ಕುಂಡ್ರಿ, ಕಾರ್ಯಕ್ರಮ ಮುಗಿ ಮಟ್ಟ ಕುಂಡ್ರಿ. ಇನ್ನೊಂದು ತಾಸು ಚಾಲು ಆಗೈತಿ ಕಾರ್ಯಕ್ರಮ. ಇನ್ನೂ ಬಸವನ ಯಾವ್ದು ಹಾಡಿಲ್ಲ ಆಮಲ್ಲ, ನೀ ಹಾಡಿಲ್ಲ? ಎಲ್ಲಾರ್ದು ಒಂದು ರೌಂಡ್ ಆಗಿತ್ತೇನ? ಹಿಂಗಾತು. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಮಮ್ಮ ಗೋರ್ಯ. ಈ ಡ್ಯಾನ್ಸರ್ ಬಂದು ಹಾಳು ಜಪ್ಪಕ್ ಜಪ್ಪಕ. ಹಾಂ, ಏನು ತಿಳಿತ ಯಾವ ಜಪ್ಪಕ್ ಜಪ್ಪಕ್ ಏನು ತಿಳಿತ ಹಾಡ? ಹಾಂ, ಏ ನೋಡ್ರಿ ಅಕ್ಕಗೋರಿ, ಏನು ಹಾಡುಗಳು ಯಾರಿಗೂ ಏನು ತಿಳಿದು ಜಪ್ಪಕ್ ಜಪ್ಪಕ್ ಅಂತ ಏನು ಅರ್ಥ ಏನು? ಹಾಂ, ಏ ಏನು ಆ ಡ್ಯಾನ್ಸ್ಗಳು ಮಾಡ್ತಾರೆ ನೋಡ್ಬೇಕು ಅನಾಹುತ್. ಹಾಂ, ಏ ಏ ಏ ಎಲ್ಲಿ ಹೋಗಿ ಬಂದು ಮನುಷ್ಯ ಗೊತ್ತಾಗೋಲ್ಲ. ಎಲ್ಲ ಅವ್ರ ಅದೇನು ಅವು ಹಾಡು ಅಂತಾವ, ಡ್ಯಾನ್ಸು ಅಂತಾವ, ಏನು ಏನಾರು ಬರತ್ತಾವ ತಂಡ್ಯಾಗ ಏನು ಲವ್ಕ ಹೊಡಿತು ಏನು ಗೊತ್ತಾಗೋಲ್ಲ. ಮನುಷ್ಯಾಗ ಜಗತ್ತು ಬೇರೆ ಬೇರೆ ನಡೆದೈತಿ. ಸೊ ಈ ನಮ್ಮ ಹುಟ್ಟುಹಬ್ಬಕ್ಕೆ ನಮ್ಗೆಲ್ಲರೂ ಕಲಾವಿದ್ರು ಕರೆಸಂತ ಎಲ್ಲರಿಗೂ ತುಂಬ ಧನ್ಯವಾದಗಳು ರೀ. ಇನ್ನೂ ಎರಡು ಮೂರು ತಾಸು ಕಾರ್ಯಕ್ರಮ ಇರ್ತೈತಿ, ಡ್ಯಾನ್ಸ, ಜಾನಪದ ಅವ ಇವ. ವಿಶೇಷವಾಗಿ ನಾವು ಈ ವೇದಿಕೆ ಮೇಲೆ ಫಸ್ಟ್ ಟೈಮ್ ಈಗ ಬೆಂಗ್ಳೂರಿಗೆ ಹೋಗಿ ಬಂದಾಗ ಬಾಳೋಣ ಈಗ ಭೇಟಿ ಆಗಿ ಬಂದ ಬೇಡಿಗೆ ಯಾವ್ದು ಹಾಡು ಹಾಡಿದ್ ಬಾಳೋಣ? ನೀ ಜಪ್ಪಕ್ ಜುಪ್ಪಕ್ ಅಟ್ಟೆ ನೋಡಿದೆ, ಯಾವ್ದು ಹಾಡಿದ ಹೇಳ?
ಆ ಬಾಳು ಅಣ್ಣ ಯಾವ್ದು ಹಾಡ ಹಾಡಿದೆ ನಿನಗೆ ಗೊತ್ತಿಲ್ಲ? ಅಕ್ಕಿದ ಜಪ್ಪಕ್ ಜಿಪ್ಪಕ್ ಗೊತ್ತೈತೇನ? ಏ ಅಡ್ಮುಟ್ಟದ್ರಿ ಹೇಳೋ ನೀವು. ಆ ಗಂಡನ ಮನೆ ಬಿಟ್ಟು ಹೋದಿ ಎರಡು ವರ್ಷದಾಗ ಬೆಳೆದನ ರಾಣಿ, ನಿನ್ನ ರಾಣಿ ಐದದಾಳ ಯಾವಾಗ ಬೆಳೆಯವ? ಆ ಹಿಂಗ ರಾಣಿ ಮುಂದೆ ತಂಬಾಕು ಸುಣ್ಣ ತಿನ್ಕೋತ ಹೋಗಾವ, ಬಿಟ್ಟು ಹೋಗಿ ಬಿಡ್ತಾಳ ನೋಡ ಮುಂದಿನ ವರ್ಷ ಮತ್ತೊಮ್ಮೆ ತೊಂದ. ಸೊ ಹೇಳುದು ಅರ್ಥ ಏನು ಮೊಮ್ಮಗೋರ್ಯ? ಹಾ ಹಿಂಗೆ ಒದರ್ಕೋತ ಹಂಗ ಹೋಗೋದು ಅವು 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 ಅಂತೇಳಿ. ಹಾ ಸೊ ಭಾಳ ನಾಗ ವಾ ಮನಸ್ಸಿಂದ ಹೇಳ್ತೇನ, ಭಾಳ ಖುಷಿ ಅನ್ಸುತ್ತೆ. ಎಷ್ಟೋ ಖಾನವ ಎಷ್ಟೋ ಕ ವೇದಿಕೆ ಹಂಚ್ಕೊಂಡು ಎಷ್ಟೋ ಕಾರ್ಯಕ್ರಮ ಮಾಡಿದ್ವು, ಯಾವುದೇ ಕ ಒಂದೊಂದು ಕಾರ್ಯಕ್ರಮ ಹೋದಲ್ಲಿ ಕೂತು ತಿಂದು ನಮ್ಮ ಜೋಡಿ ಇದ್ದ ಮನುಷ್ಯ ಒಬ್ಬ ಒಮ್ಮೆ ಸಡನ್ಲಿ ಟಿ ವ್ಯಾಗ ಕಾಣ್ತಾನಂದ್ರೆ ನಮ್ಕಿಂತ ಹೆಚ್ಚು ಖುಷಿ ಯಾರಿಗಿರುತ್ತೆ ಹೇಳೋಣ, ಯಾಕಂದ್ರೆ ಭಾಳ ಖುಷಿ ಅನ್ಸುತ್ತೆ. ಸೊ ಇವತ್ತು ಈ ಮಾತು ಯಾಕೆ ಹೇಳತ್ತನಪ್ಪ ಅಂದ್ರೆ
Thank you thank
ಸುದೀಪ್ ಅವ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ದೊಡ್ಡ ಅಭಿಮಾನಿ. ಮೈಲಿ ನಂದು ಒಂದು ದೊಡ್ಡ ಕನಸದನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗ್ಳೂರಿಗೆ ಭಾಳ ಸಲ ಹೋದ್ನಿ, ಬಟ್ ಅಲ್ಲಿ ನನ್ನ ಪೊಲೀಸರು ದೋಸ್ತ ಅದ ರಾಜನ ಕರ್ಕೊಂಡು ಹೋಗು ಬಾ ಅಂದಾಗ ನನಗೆ ಆ ರೀತಿಲಿ ಹೋಗೋದಲ್ಲ, ಬೇರೆ ರೀತಿಲಿ ಹೋಗೋದೈತಿ. ಬಟ್ ಅವನ ಬಾಜುಗೆ ಭಾಳವನ್ನ ನೋಡಿ ಇಷ್ಟು ಖುಷಿ ಆಯ್ತು, ನಾನು ಕೂತು ನಂಬಲ್ಪ ಸುದೀಪ್ ಸರ್ ಕಡೆ ಆತ ಅಷ್ಟು ಖುಷಿ ಅನಿಸ್ತು. ಸೊ ಇನ್ನೂ ದೇವರ ಏನೋ ಭಾಳಷ್ಟು ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದರು ಇನ್ನೂ ಮುಂದಿನ ಎತ್ತರಕ್ಕೆ ಬೆಳೀಲಿ, ಅದಕ್ಕೆಲ್ಲ ನೀವು ಕಾರಣ ಮೊಮ್ಮಗೋರ್ಯ. ಸೊ ಇವತ್ತು ಬಾಳು ಅಣ್ಣ ಇಲ್ಲಿ ಟಿ ವ್ಯಾಗ ಕಾಣ್ತಾನಂದ್ರೆ ಅದಕ್ಕೂ ನೀವು ನೀವೇ ಕಾರಣ. ಇವತ್ತು ನಾವು ಎಲ್ಲೂ ಸಣ್ಣ ಪುಟ್ಟ ಹೆಸರು ಮಾಡಿ ಅದಕ್ಕೆಲ್ಲ ನೀವು ಕಾರಣ. ಯಾಕಂದ್ರೆ ನಮ್ಮದು ಸಾಂಗ್ ಆತು, ಒಂದು ರೀಲ್ಸ್ ಆತು, ಒಂದು ವಿಡಿಯೋ ಆತು, ಏನೋ ನೋಡಿ ನೀವು ಅಷ್ಟಕ್ಕೆ ನಿಲ್ಲಂಗಿಲ್ಲ, ಮತ್ತು ಮುಂದೆ ಶೇರ್ ಮಾಡ್ತೀರಿ, ಅವಾಗ ನಾಲ್ಕು ಮಂದಿ ನಮಗೆ ಗುರುತಿಸ್ತಾರೆ. ಸೊ ಇಂಥದ್ದು ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮ್ಯಾಗಿರ್ಲ ಅಂತ ಹೇಳಕ್ಕೆ ಇಷ್ಟಪಡ್ತನು. ನೀ ಬಾಯಿ ಮುಚ್ಚ, ಏಯ್ ಏ ನೇತ್ ಎಷ್ಟು ಸೀರಿಯಸ್ ಹೇಳತನ ಥೈಂಡ್ ಆತ ದಯವ ನಿನಗೆ. ಆಮೇಲೆ ಸೊ ಯಾಕೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಮಾತಾಡಕ್ಕೆ ನನಗೆ ಮಜಾ ಬರ್ತೈತ್ರಿ. ಸಣ್ಣ ಹುಡುಗರು ಏನು ಅನ್ನಂಗಿಲ್ಲ, ಇವ್ರು ಏನಾರ ಅಂದ್ರೆ ಏನಾರ ಅಂತಾರ, ಅಸಹ್ಯ ತೆಗದವು ಇಲ್ಲ. ಭಾಳ ಸಲ ಅನ್ಸ್ಕೊಂಡೆ ನಾ ಒಂದು ಕಾರ್ಯಕ್ರಮಕ್ಕೆ ಹೋಗಿನಿ, ಮುಂದೆ ಹುಡುಗ ಹಿಂಗೆ ನೋಡತ್ತಿದ್ದ, ಆರಾಮ ಏನಿ ನೀ ಏನು ಕೇಳ್ತಿ ಅಂತ ನಾವು. ಅಯ್ಯಪ್ಪ ನಾ ಏನು ಆರಾಮ ಐತಿಲ್ಲ ಅಟ್ಟ ಕೇಳಿ, ನೀ ಏನು ಕೇಳ್ತೀಯ? ಹಿಂಗೆ ಹುಡುಗರಿಗೆ ಮಾತಾಡಕ್ಕೆ ಅಂಜಿಕೆ ಬರ್ತೈತಿ. ಅದು ನಮ್ಮ ಉತ್ತರ ಕರ್ನಾಟಕ ಹುಡುಗರ, ಅದು ವಿಶೇಷವಾಗಿ ಕನ್ನಡ ಸಾಲಿ ಹುಡುಗರಿಗೆ ಏನೂ ಅನ್ನಂಗಿಲ್ಲ, ಅಲ್ಲೇ ಅಲ್ಲೇ ಬಹುಮಾನ ವಾಪಸ್ ಅಂದ ಬಿಡ್ತಾರ ಅವ್ರು. ಹಾ ಏನು ಅನ್ಸ್ಕೊರಂಗಿಲ್ಲ. ಅದು ಮತ್ತೆ ಡೈರೆಕ್ಟ್ ಏನಂದ್ರೆ ಏನು ಪದ ಬಳಸ್ತಾರಂದ್ರೆ ನೀವು, ನಾ ಅದಕ್ಕೊಂದು ಹೇಳ್ಬಿಡ್ತೀನಿ. ನಾ ಹಿಂಗೆ ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ಹೋಗಿನಿ, ದೊಡ್ಡ ಕಾರ್ಯಕ್ರಮ ಜಾತ್ರೆ ಇತ್ತು, ಗುಟ್ಕಾ ತಿನ್ನೋ ಚಟ ನನಗೆ, ಚಂಡ್ ಹೊರಗೆ ಹಾಕಿನಿ ಕಾರ್ದಾಗ, ಏಟ ಇದ್ದವ್ ಏ ಲಪ್ಪಂಗ್ ಸುಳಿ ಮಗ ಬಂದ ಬರ್ರಿ. ಹಾ ಏ ಊರಿಗೆ ಹೋದ ಪೆಟ್ಟಿಗೆ ಸುಳಿ ಮಗ. ಹಾ ಸೊ ಹಿಂಗೆಲ್ಲ ನಮ್ಮ ಕಡೆ ಹುಡುಗರು, ಅದಕ್ಕೆ ನಾ ಜಾಸ್ತಿ ಮಾತಾಡಂಗಿಲ್ಲ, ಸುಮ್ಮ ಒಟ್ಟ ಮಸ್ಕಿರಿ ಮಾಡ್ತನೋ. ಲಪಂಗ ರಾಜ ತಂಡದ ಒಂದು ಸ್ಕಿಟ್ ಇರ್ತೈತಿ, ಇಲ್ಲಿ ಏನೇನೋ ಡೈಲಾಗ್ಗಳು ಅಲ್ಲಿ ಬಂದು ಬಂದು ಏನೋ ಕೇಳಿ ಹುಲಿಗೋರ ನೀವು ಊಟಕ್ಕೆ ಕೂತಾಗ ಏ ಹಾಂ ಎಣ್ಣೆ ಮೇಲೆ ಎಣ್ಣೆ.
ನಾಲ್ಕ ನಾಲ್ಕ ಎಂಟ ಗೊತ್ತಿಲ್ಲ ನೋಡಪ್ಪ, ಜಗತ್ತು ಮಂದಿಗೆ ಗೊತ್ತಿಲ್ಲ ನಾಲ್ಕ ನಾಲ್ಕ ಎಂಟು ಅಂತೇಳಿ. ಅವೆಲ್ಲ ಡೈಲಾಗ್ ಅಲ್ಲೇ ಹೇಳಿ ಅಲ್ಲೇ ಬಿಟ್ಟಿರ್ತನು. ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ನೋಡಿ, ಇನ್ನೂ ಹೊಸ ಹೊಸ ವೀಡಿಯೋಗಳು ಬರತ್ತಾವ. ಇನ್ನು ಮುಂದಿನ ಮೂರ್ನಾಲ್ಕು ಪಾರ್ಟ್ ಭಾಳ ಗಿಚ್ಚಿ ಬರ್ತಾವೆ, ಫೈಟಿಂಗ್ ಗೀಟಿಂಗ್ ಆಡುವುದಾವ ಅದ್ರಾಗ. ಅದ್ರಾಗು ನಿಮ್ಮ ಸಂಬಂಧ ಚಲೋ ಚಲೋ ಡೈಲಾಗ್ ಇಟ್ಟನು. ಸೊ ಡೈಲಾಗ್ ಆತು, ಯಾವ್ದಾರ ಒಂದು ಕೆಲವೊಂದು ಜಾನಪದ ಸಾಹಿತ್ಯಗಳಾತು ಬಿರ್ಸಿರ್ತಾವ, ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ, ಜಗಳಕ್ಕೆ ಮೂಲ ಆಗಿ ಬಿಡ್ತಾವ. ಇಲ್ಲ ಹಾಕ ನಮ್ಮ ಕಡೆ ಆಗ್ಯಾವ ಭಾಳ. ಸೊ ಇದ ಕಾರ್ಯಕ್ರಮ ಭಾಳ ಐತಿ. R C B part one part two ಎಲ್ಲ ವೀಡಿಯೋಗಳು ಯೂಟ್ಯೂಬ್ದಾಗ ನೋಡಿರ್ಬೇಕು ನೀವು. ಹಾಂ, ಎರಡೂವರೆ ಮೂರು ಮೂರು ಮಿಲಿಯನ್ ಅದು ನಲ್ವತ್ತು ನಲ್ವತ್ತು ನಿಮಿಷದ ವೀಡಿಯೋ. ಎಷ್ಟು ಪೇಷನ್ಸ್ ಇರ್ತೈತೆ ನಾನು ನಿಮ್ಮ ವೀಡಿಯೋ ನೋಡಕ್ಕಂತ ಇಷ್ಟು ಮೇಲೆ ಗೊತ್ತಾಗಿ ಬಿಡ್ತೈತಿ. ಆ ಥರ ಒಂದು ನಾ ನಿಲ್ಲ ಮಾಮ ನಿಲ್ಲ, ಹೋಗುನು ಇಬ್ರು ಎಲ್ಲಾರ ದಂಡಿಗೆ. ಸೊ ಆ ಥರ ಒಂದು ನಾಲ್ಕು ಲೈನ್ ಬರ್ತೀನಿ, ಹರಿದೈತೆ ಪ್ಯಾಂಟ್ ಅಂತೇಳಿ. ಹಾಂ, ಹಾಡ್ತೀನಿ ಗಪ್ಪ, ನೀ ಹೇಳ್ರಿ ಹಾಡೇ ಬಿಡ್ತೀನಿ ಗಪ್ಪ. ಹಾಂ, ದಡಲ್ ಪಡಲ್ ಬಂದಲ್ ನೋಡು, ದಡಲ್ ಪಡಲ್. ಹಾಂ, ತಂಡಿ ಭಾಳ ಅದೈತಿ, ಚಾ ಕೊಡ್ರಿ ಈಕಿಗೆ, ಚಾ ತರ್ಸ. ಎಪ್ಸ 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 ಅನ್ನೋದಲ್ಲ, ಚಾ ತರ್ಸ. ಹಾ, ಚಾಲು.
ಹರಿದೈತಿ ಪಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಲೆಕ್ಕಲ್ ಮರಿ.
ಎಲ್ಲಾರು ಗುಟ್ಕಾ ತಿನ್ನೋದು ಓಕೆ, ಅವರೆಲ್ಲ ದೊಡ್ಡೋರು. ನೀ ಏನ್ ಗುಟ್ಕಾ ತಿಂತಿ? ಸಾಲಿಗೆ ಹೋಗ್ ಮೊದ್ಲು. ಅವ ಗುಟ್ಕಾ ತಿಂತೆ ನನ್ನ.
ಚಲೋ ಮೂಡ್ನ್ಯಾಗ ಇನ್ನೊಂದ್ಸಲ ಹೇಳಿ ಗುಡ್ಗ ತಿನ್ನ ಮಕ್ಕದ ಮ್ಯಾಗ ಉಳಿತಾನ ನೋಡಿ ನಿನಗ ಅವ. ನಾವು
ಹಂಗೇನಿಲ್ಲ, ನನ್ನ ತಮ್ಮ ಅವ. ಆ ಬುದ್ಧಿ ಹೇಳತ್ತೀನಿ.
ಬಾರಿಯ ಮತ್ ನೀನು.
ಆಮೇಲೆ ನಿಲ್ಲ. ಸೊ
ರಜನಾ ಹೋಗ್ಲಿ,
ಊಟ ಮಾಡ್ಕೊಂಡ್ ಹೋಗಿ ತಿಳಿ.
ಊಟ ಮಾಡ್ಕೊಂಡ್ ಬಂದೆ.
ಸೊ ನಿಮ್ಮ ಸಂಬಂಧ ಒಂದು ಡೋಯಡ್ ಜಾನಪದ ಹಾಡ ಹಾಡಿ ಬಿಡ್ತನು. ಹಾಡ್ಲೆ ಹಾಡ್ಲೆ ಕಾಕ? ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ.
ಚಾ ಕುಡಿತೀರೇನ್ರಿ?
ಆಮೇಲೆ ಒಂದೇ ನಿಮಿಷ, ಇನ್ನೊಬ್ಬ ನಮ್ಮ ಹುಲಿನ ಬಗ್ಗೆ ಹೇಳುದ್ ಬಿಟ್ನಿ.
ನಿನ್ನೆ ನಿನ್ನೆ ಗೋವಾಕ್ ಹೋಗಿ ಬಂದಾನು, ಮೈ ಎಲ್ಲ ಸಡ್ಲಾಗೈತಿ, ಮಸಾಜ್ ಪಸಾಜ ಇಲ್ಲ ಕರೆ ನನ್ನ ಮೇಲೆ ಆಯ್ನಿ ಮಾಡಿ ಹೇಳ.
ರಾಜ, ಮುತ್ತು ಅಣ್ಣ ಗೋವಾಕ್ ಹೋಗಿದ್ಕ ಅಕ್ಕ ಏನೋ ಅವನಿಗ ಡಿವೋರ್ಸ್ ಕೊಡಕ್ ನಿಂತಾಳಂತ.
ಏ ಎಲ್ದಾರ ಮನಿ ಮುರಿದೆ ನೀನು ಅವನು?
ಅವನ ಅಂದಾನ.
ಹಂಗೇನಿಲ್ಲ ತೋ, ಮಸ್ಕಿರಿ ಮಾಡ್ಯಾನವ.
ಅಲ್ಲಿ ಹೋಗಿ ಫಾರಿನರ್ಸ್ ಜೊತೆ ಎಲ್ಲ ಫೋಟೋ ತಕೊಂಡನ ಅಕ್ಕ ನೋಡ್ಯಾಳಂತ.
ಏ ಉಸುಕಿನಾಗ ಡಬ್ ಬಿದ್ದಿದೆ ಎಲ್ಲಲ್ಲ, ಆಯ್ತು ಚಲೋ ಆತು.
ಹಾ,
ಚಾ ಕುಡಿತೀರೇನ್ರಿ?
ತರಿಸ್ರಿ.